ಹಾಯ್ ಹೆಲೋ ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಈ ಒಂದು ವಿಡಿಯೋದಲ್ಲಿ ನಾನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಯ ಒಂದು ಹಿಂದಿನ ವರ್ಷದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನಿಮಗೆ ಬಿಡಿಸ್ತಾ ಇದ್ದೀನಿ. ಹಾಗಾದರೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡಿರಿ, ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಗುಂಪು ಇದು. ಮಹಾಪ್ರಾಣಾಕ್ಷರ ನಿಮ್ಮ ಕನ್ನಡ ವರ್ಣಮಾಲೆ ಬಗ್ಗೆ ಡೆಫಿನೆಟ್ಲಿಯಾಗಿ ಒಂದು ಕ್ವಶನ್ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಎಲ್ಲರೂ ಸರಿಯಾಗಿ ಕನ್ನಡ ವರ್ಣಮಾಲೆಯನ್ನು ಓದಿಟ್ಕೋಬೇಕು. ಹಾಗಾದರೆ ಈ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಬಿ ಖ, ಛ, ಠ, ಥ, ಪ. ಅಂದರೆ ಇವೆಲ್ಲ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂಥದ್ದು ಏನಾಗ್ತವೆ? ಮಹಾಪ್ರಾಣಾಕ್ಷರಗಳಾಗ್ತವೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಈ ಪದಗಳಲ್ಲಿ ರೂಢನಾಮ ಪದ ಯಾವುದು? ಶಿಕ್ಷಕ, ಯೋಗಿ, ಪರ್ವತ, ಕಾವೇರಿ ಅಂತ ಇದೆ. ಸರಿಯಾದ ಉತ್ತರ ನೋಡೋದಾದರೆ ಇದರೊಳಗೆ ಪರ್ವತ ಅನ್ನೋದು ರೂಢಿಯಿಂದ ಬಂದದ್ದು, ಹಾಗಾಗಿ ಇದು ಒಂದು ರೂಢನಾಮಕ್ಕೆ ಉದಾಹರಣೆಯಾಗಿದೆ. ರೂಢಿಯಿಂದ ಬಂದ ಪದಗಳಲ್ಲಿ ಏನಾಗ್ತವೆ? ರೂಢನಾಮಕ್ಕೆ ಉದಾಹರಣೆಗಳಾಗ್ತವೆ. ಇವುಗಳಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಹೊಂದಿದ ಪದ ಯಾವುದು? ರಾಜನು, ಪಕ್ಷಿಯು, ಶಾಲೆಗೆ, ಪೇಟೆಯಲ್ಲಿ ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿದ್ರೆ ಪೇಟೆಯಲ್ಲಿ, ಇದು ಒಂದು ಅಲ್ಲಿ ಅನ್ನೋದು ಇಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯವನ್ನು ಸೂಚಿಸ್ತದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಚಂಪಾ ಕಾವ್ಯನಾಮದಿಂದ ಪ್ರಸಿದ್ಧರಾದ ಕವಿ ಯಾರು? ಚಂದ್ರಶೇಖರ್ ಕಂಬಾರ, ಸಿದ್ದಯ್ಯ ಪುರಾಣಿಕ, ಚಂದ್ರಶೇಖರ್ ಪಾಟೀಲ, ಪಂಜೆ ಮಂಗೇಶ್ರಾವ್ ಅಂತ ಇದೆ. ಸರಿಯಾದ ಉತ್ತರ ನೋಡೋದಾದ್ರೆ ಚಂದ್ರಶೇಖರ್ ಪಾಟೀಲ್ ಇವರನ್ನು ಚಂಪಾ ಕಾವ್ಯನಾಮದಿಂದ ಪ್ರಸಿದ್ಧರಾಗಿದ್ದಾರೆ. ಇವರು ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಎನ್ನುವಂಥ ಒಂದು ಐದನೇ ತರಗತಿಯ ಪದ್ಯವನ್ನು ಸಹ ಬರೆದಿದ್ದಾರೆ. ಯಾರು? ಚಂದ್ರಶೇಖರ್ ಪಾಟೀಲ್ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಅ ಪಟ್ಟಿಯಲ್ಲಿರುವ ಸಂಧಿಗಳಿಗೆ ಅನುಗುಣವಾಗಿ ಬ ಪಟ್ಟಿಯಲ್ಲಿರುವ ಪದಗಳನ್ನು ಹೊಂದಿಸಿ ಅಂತ ಇದೆ. ಇಲ್ಲಿ ಆಗಮ ಸಂಧಿ, ಲೋಪ ಸಂಧಿ, ಆದೇಶ ಸಂಧಿ, ಗುಣಸಂಧಿ ಅಂತ ಇದೆ. ಇಲ್ಲಿ ಬೇರೊಬ್ಬ, ಮೈದೊಳೆ, ಗೋವನ್ನು, ಮಹೇಶ, ದೇವಾಲಯ ಅಂತ ಇದೆ. ನಿಮಗೆ ನಾನು ಸಂಧಿಗಳ ಬಗ್ಗೆ ಲೈವ್ ಕ್ಲಾಸಸ್ನಲ್ಲಿ ನಿಮ್ಗೆ ತಿಳಿಸ್ತೀನಿ. ಹಾಗಾದರೆ ಈ ಪ್ರಶ್ನೆಗೆ ಉತ್ತರ ನೋಡೋದಾದರೆ ಆಪ್ಷನ್ ಎ ಸರಿಯಾದ ಉತ್ತರ, ಆಪ್ಷನ್ ಎ. ನೆಕ್ಸ್ಟ್ ನೋಡ್ರಿ, ಇವರು ನಮ್ಮೂರಿನ ಅರಸಿ ಅಡಿಗೆರೆ ಎಳೆದ ಪದವನ್ನು ಪುಲ್ಲಿಂಗಕ್ಕೆ ಬದಲಿಸಿದಾಗ ರಾಜ, ಯಜಮಾನ, ಗೌಡತಿ, ಅರಸ. ಅರಸಿ ಏನಾಗತ್ತೆ? ಅರಸ ಆಗತ್ತೆ. ಆಪ್ಷನ್ ಡಿ ಸರಿಯಾದ ಉತ್ತರ. ರಮೇಶನ ಹತ್ತಿರ ದೊಡ್ಡ ವಿಮಾನವಿದೆ. ಈ ವಾಕ್ಯದಲ್ಲಿರುವ ವಿಶೇಷಣ ಪದ ವಿಮಾನ, ದೊಡ್ಡ, ರಮೇಶ, ಹತ್ತಿರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಬಿ ದೊಡ್ಡ ಅನ್ನೋದೇನಾಗಿರ್ತದೆ ಇಲ್ಲಿ ಒಂದು ಗುಣ ವಿಶೇಷಣ ವಿಶೇಷಣವಾಗಿರ್ತದೆ. ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕ್ವಶನ್ ನಂಬರ್ ಎಂಟು, ರಾಧಾ ತೋಟದಲ್ಲಿ ಕೆಲಸ ಮಾಡುವಳು. ಈ ವಾಕ್ಯ ಈ ವಾಕ್ಯದ ಕಾಲ ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಭೂತಕಾಲ, ನಿರಂತರ ಭೂತಕಾಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದ್ರೆ ಆಪ್ಷನ್ ಬಿ ಭೂತಕಾಲವಾಗ್ತದೆ.
ಬ ಸಾರಿ ಭವಿಷ್ಯದ ಕಾಲ. ಆಪ್ಷನ್ ಬಿ ಯಾವುದಿದೆ? ಭವಿಷ್ಯದ ಕಾಲ ಅಂತ ಇದೆ. ಸೊ ಆಪ್ಷನ್ ಬಿ ಅಂದರೆ ರಾಧಾ ತೋಟದಲ್ಲಿ ಕೆಲಸ ಮಾಡುವಳು, ಇನ್ನೂ ಮಾಡಿಲ್ಲ, ಮಾಡಬಹುದು, ಮಾಡುವಳು. ಹಾಗಾಗಿ ಇದು ಭವಿಷ್ಯವನ್ನು ಹೇಳ್ತಾ ಇದೆ. ಹಾಗಾಗಿ ಇದು ಆಪ್ಷನ್ ಬಿ ಭವಿಷ್ಯದ ಕಾಲ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ ಒಂಬತ್ತು, ಭಕ್ತ ಈ ಪದದಲ್ಲಿರುವ ವಿಜಾತಿಯ ಸಂಯುಕ್ತ ಅಕ್ಷರವನ್ನು ಗುರುತಿಸಿ ಅಂತ ಇದೆ. ಕ ಪ್ಲಸ್ ತ ಅಂದರೆ ಕಕ್ಕೆ ತ ಒತ್ತಿದೆಯಲ್ಲ, ಅದೇನದು ವಿಜಾತಿಯ ಒತ್ತಕ್ಷರವಾಗ್ತದೆ. ತೀರ್ಥರೂಪ ಸಂಬೋಧ ತೀರ್ಥರೂಪ ಈ ಸಂಬೋಧನೆಯನ್ನು ಬಳಸುವುದು ಯಾರಿಗೆ? ಚಿಕ್ಕಪ್ಪ, ದೊಡ್ಡಪ್ಪ, ತಂದೆ, ಅಣ್ಣನಿಗೆ ಅಂತ ಇದೆ. ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಸಿ ತಂದೆಗೆ ಸರಿಯಾದ, ಅಂದರೆ ತಂದೆಗೆ ನಾವು ತೀರ್ಥರೂಪ ಅಂತ ಬಳಸ್ತೀವಿ. ನೆಕ್ಸ್ಟ್, ಡಾರ್ಜಿಲಿಂಗ್ನಲ್ಲಿ ಕಟ್ಟಿಸಿದ ಯುದ್ಧ ಸ್ಮಾರಕ ಭವನಕ್ಕೆ ಡ್ಯಾಶ್ ಹೆಸರಿಟ್ಟಿದೆ. ಇದಕ್ಕೆ ಸರಿಯಾದ ಉತ್ತರ option B general G G ಬೇವೂರರ ಒಂದು ಹೆಸರನ್ನು ಇಟ್ಟಿದೆ. ಅಂದರೆ ಧೀರಸೇನಾನಿ ಅಂತ ಒಂದು ಪಾಠ ಇದೆ ನಿಮಗೆ, ಸೊ ಅಲ್ಲಿಂದ ಒಂದು ಕೇಳಿರುವಂಥ ಒಂದು ಕ್ವಶನ್, ಸಿಲೆಬಸ್ ವೈಸ್ ಇದೆ ಕ್ವಶನ್, ಹೌದಾ? ನೆಕ್ಸ್ಟ್ ನೋಡ್ರಿ, ಮಗುವಿನ ಮೊರೆ ಪದ್ಯಕ್ಕೆ ಅನ್ವಯವಾಗುವಂತೆ ಇದು ಉರಿಯಲಿಲ್ಲ ಆರಲಿಲ್ಲ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡಿದರೆ ಆಪ್ಷನ್ ಬಿ ಬಾಳ ಹಣತೆ. ಈ ಬಾಳ ಹಣತೆ ಉರಿಯಲಿಲ್ಲ ಆರಲಿಲ್ಲ, ಬಾಳ ಹಣತೆ, ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ ಹದಿಮೂರು, ವಿದ್ಯಾರ್ಥಿಗಳು ಉತ್ತಮವಾಗಿ ಪರೀಕ್ಷೆಯನ್ನು ಬರೆದರು ಈ ವಾಕ್ಯದಲ್ಲಿರುವ ಕ್ರಿಯಾಪದ ಗುರುತಿಸಿರಿ ಅಂತ ಇದೆ. ಇಲ್ಲಿ ಕ್ರಿಯಾಪದ ಯಾವುದು ಅಂತ ಕೇಳಿದೆ. ಉತ್ತಮವಾಗಿ ವಿದ್ಯಾರ್ಥಿಗಳು ಬರೆದರು ಪರೀಕ್ಷೆಯನ್ನು ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬರೆದರು ಅನ್ನೋದು ಇಲ್ಲಿ ಒಂದು ಕ್ರಿಯಾಪದಕ್ಕೆ ಒಂದು ಉದಾಹರಣೆ ಆಗ್ತದೆ. ಏ ತಮ್ಮ ಡ್ಯಾಶ್ ಇಲ್ಲಿ ಹುಂಚಿ ಮರ ಇತ್ತಲ್ಲ ಡ್ಯಾಶ್ ಏನಾಯಿತು ಅಂತ ಕೇಳಿದರೆ ಸರಿಯಾದ ಉತ್ತರ ನೋಡೋದಾದ್ರೆ ಇದಕ್ಕೆ ಇಲ್ಲಿ ಯಾವ ಒಂದು ಚಿಹ್ನೆ ಬರಬೇಕು ಅಂತ ಕೇಳ್ತಿದ್ದಾರೆ. ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬರಬೇಕು, question mark. Option A right answer. ವಿದ್ಯಾರ್ಥಿಗಳು ವಿವಿಧ ಪ ಸ್ಪರ್ಧೆಯಲ್ಲಿ ಭಾಗವಹಿಸಿದರು ಈ ವಾಕ್ಯದಲ್ಲಿರುವ ಬಹುವಚನ ಪದ ಪದದ ವಿಧ ಯಾವುದು? ವಿದ್ಯಾರ್ಥಿಗಳು ಅಂತ ಇದೆ. ಇದರೊಳಗೆ ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಸಿ ವಿದ್ಯಾರ್ಥಿಗಳು ಅನ್ನೋದು ಒಂದು ಬಹುವಚನ ಪದವಾಗಿರ್ತದೆ. ನೆಕ್ಸ್ಟ್ ನೋಡ್ರಿ, ಇವುಗಳಲ್ಲಿ ನಿಂದಿಸು ಈ ಪದದ ಸಮಾನಾರ್ಥಕ ಪದ ಹಾನಿ, ಹುಸಿ, ಹಣ, ಹಳಿ ಅಂತ ಇದೆ. ಸರಿಯಾದ ಉತ್ತರ ನೋಡೋದಾದ್ರೆ ಆಪ್ಷನ್ ಡಿ ಹಳಿ ಅನ್ನುವಂಥ ಒಂದು ಅರ್ಥವನ್ನು ಕೊಡ್ತದೆ. ನೆಕ್ಸ್ಟ್, ಕರಡಿಯ ಕುಣಿತ ಪದ್ಯ ಬರೆದವರು ಯಾರು ಅಂತ ಕೇಳಿದರೆ option A Da Ra Bendre, K S Nisar Ahmed, B V Satyanarayana Rao, Panje Mangesh Rao ಅಂತ ಇದೆ. ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಎ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂದರೆ Da Ra Bendre ಇದಕ್ಕೆ ಸರಿಯಾದ ಉತ್ತರ. ಇವರ ಕಾವ್ಯನಾಮ ಯಾವುದು? ಅಂಬಿಕಾತನಯ ದತ್ತ.
ರಕ್ಷಕರಾಗರಿ ರಾಗದಿರಿ ರಾಕ್ಷಕ ರಕ್ಷಕರಾಗಿರಿ ರಾಕ್ಷಸರಾಗದಿರಿ ಎಂದು ಹೇಳಿದವರು ಯಾರು? ರಕ್ಷಕರಾಗಿರಿ ರಾಕ್ಷಸರಾಗದಿರಿ ಎಂದು ಹೇಳಿದವರು ಯಾರು ಅಂತ ಬೆಕ್ಕು, ಕರಡಿ, ಆಮೆ, ಎರೆಹುಳ ಅಂತ ಇದೆ. ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಡಿ ಎರೆಹುಳ, ಆಪ್ಷನ್ ಡಿ ಎರೆಹುಳ ಸರಿಯಾದ ಉತ್ತರ. ನೆಕ್ಸ್ಟ್, ಈ ಪದವು ಉತ್ತಮ ಪುರುಷಕ್ಕೆ ಉದಾಹರಣೆಯಾಗಿದೆ. ನೀನು, ನಾನು, ಅವನು, ಎಲ್ಲವೂ ಅಂತ ಇದೆ. ಸರಿಯಾದ ಉತ್ತರ ಹತ್ತೊಂಬತ್ತನೇ ಪ್ರಶ್ನೆಗೆ ಆಪ್ಷನ್ ಬಿ ನಾನು ಅನ್ನುವಂಥದ್ದು ಇಲ್ಲೊಂದು ಉತ್ತಮ ಪುರುಷಕ್ಕೆ ಒಂದು ಉದಾಹರಣೆ ಆಗ್ತದೆ. Option B right answer. Next ನೋಡ್ರಿ, ಕರ್ನಾಟಕ ಸಂಗೀತದ ಪಿತಾಮಹ, ಇದಂತೂ ನಿಮಗೆಲ್ಲ ಗೊತ್ತೇ ಇದೆ. ಯಾರು? ಪುರಂದರದಾಸರು. ನಾವು ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಕರಿತೀವಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳಾಗಿ. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ವಶನ್ ಪೇಪರ್ಗಳ ವಿಡಿಯೋಗಳಿಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳು.